ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ನೀವು ನೋಡುತ್ತಾ ಇರುವ ಈ ಒಂದು ವಿಡಿಯೋ ನಿಜವಾಗಿಯೂ 100% ಅತ್ಯಂತ ರೋಚಕ ಮತ್ತು ಮೈ ನೆವರೇಳಿಸುತ್ತೆ. ಈ ಒಂದು ಪ್ರಕರಣ ಭಾರತ ದೇಶದ ಇತಿಹಾಸದಲ್ಲೇ ಅತಿ ದೊಡ್ಡ ಸಂಚಲನ ಸೃಷ್ಟಿ ಮಾಡಿದೆ. ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಅಧಿಕಾರಿಗಳು ಈ ಬಾಲಕನಿಗಾಗಿ ತಗೊಂಡ ರಿಸ್ಕ್ ಬಗ್ಗೆ ಗೊತ್ತಾದರೆ ಖಂಡಿತ ಎದ್ದು ನಿಂತು ಪೊಲೀಸ್ ಅವರಿಗೆ ಸಲ್ಯೂಟ್ ಮಾಡ್ತೀರಾ. ಸ್ನೇಹಿತರೆ, ಕೇವಲ ಒಂದು ಶಾಲೆಯ ಐಡಿ ಕಾರ್ಡಿಂದ ಅತಿ ದೊಡ್ಡ ಕೇಸ್ ಸಾಲ್ವ್ ಆಗುತ್ತೆ. ಸ್ಕೂಲ್ ಐಡಿ ಕಾರ್ಡಿಗೂ ಪೊಲೀಸ್ ಅಧಿಕಾರಿಗಳಿಗೂ ಈ ಕೇಸಿಗೂ ಏನು ಸಂಬಂಧ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಖಂಡಿತ 101% ಸಂಬಂಧ ಇದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ನಿಮ್ಮ ಅಮೂಲ್ಯವಾದ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ನನ್ನದೊಂದು ವಿನಂತಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ಹುಡುಗನ ಹೆಸರು ಮುಕುಂದ. ತಂದೆ ಮೆಡಿಕಲ್ ರೆಪ್ರೆಸೆಂಟೇಟಿವ್, ತಾಯಿ ಹೌಸ್ ವೈಫ್. ಮುಕುಂದನಿಗೆ ಒಬ್ಬ ಆಪ್ತ ಸ್ನೇಹಿತ ಇರ್ತಾನೆ. ಈತನ ಹೆಸರು ಅಭಿನವ್. ಆಪ್ತ ಸ್ನೇಹಿತ ಅಂತ ಹೇಳೋದಕ್ಕಿಂತ ಇಬ್ಬರು ಫ್ಯಾಮಿಲಿ ಫ್ರೆಂಡ್ಸ್. ಮುಕುಂದನ ಮನೆ ಮತ್ತು ಅಭಿನವ್ ಮನೆ ಕೇವಲ 35 ಮೀಟರ್ ಅಂತರದಲ್ಲೇ ಇರುತ್ತೆ. ಇಬ್ಬರು ಒಂದೇ ಶಾಲೆ, ಒಂದೇ ತರಗತಿ ವ್ಯಾಸಂಗ ಮಾಡ್ತಾ ಇರ್ತಾರೆ. ಪ್ರತಿದಿನನೂ ಶಾಲೆಗೆ ಇಬ್ಬರು ಒಟ್ಟಿಗೆ ಹೋಗ್ತಾರೆ, ಮತ್ತೆ ಶಾಲೆಯಿಂದ ಮನೆಗೆ ವಾಪಸ್ ಇಬ್ಬರು ಒಟ್ಟಿಗೆ ಬರ್ತಾರೆ. ಅಭಿನವ್ ತಂದೆ ಶಾಲೆಯ ಬಸ್ ಡ್ರೈವರ್. ಅಭಿನವ್ ಮತ್ತು ಮುಕುಂದ ಹೋಗುತ್ತಾ ಇದ್ದ ಶಾಲೆಯಲ್ಲೇ ಅಭಿನವ್ ತಂದೆ ಬಸ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ರು. ಇವರಿಬ್ಬರು ಫ್ಯಾಮಿಲಿ ಫ್ರೆಂಡ್ಸ್ ಮತ್ತು ಆಪ್ತ ಸ್ನೇಹಿತರಾಗಿದ್ದ ಕಾರಣ ಮುಕುಂದನ ಮನೆಯಲ್ಲಿ ಏನೇ ನಡೆದ್ರೂ ಅಭಿನವ್ಗೆ ಗೊತ್ತಾಗುತ್ತೆ. ಅಭಿನವ್ ಮನೆಯಲ್ಲಿ ಏನೇ ನಡೆದ್ರೂ ಕೂಡ ಮುಕುಂದನಿಗೆ ಗೊತ್ತಾಗುತ್ತೆ. ಒಂದು ದಿನ ಏನಾಗುತ್ತಪ್ಪ ಅಂತ ನೋಡೋದಾದ್ರೆ, ಮುಕುಂದ ಎಂದಿನಂತೆ ಶಾಲೆಗೆ ಹೋಗೋದಕ್ಕೆ ರೆಡಿಯಾಗಿ ಅಭಿನವ್ ಮನೆಗೆ ಹೋಗ್ತಾನೆ. ಆದರೆ ಅಭಿನವ್ ತಂದೆ ಅಭಿನವ್ಗೆ ಹುಷಾರಿಲ್ಲ, ಇದ್ದಕ್ಕಿದ್ದ ಹಾಗೆ ಜ್ವರ, ಶೀತ, ಕೆಮ್ಮಾಗಿದೆ. ಅಭಿನವ್ ಈಗ ಮಲಗಿದ್ದಾನೆ, ನೀನು ಶಾಲೆಗೆ ಹೋಗು, ಅಭಿನವ್ ಹುಷಾರಾದ ಮೇಲೆ ನಾನು ಶಾಲೆಗೆ ಕರ್ಕೊಂಡು ಬರ್ತೀನಿ ಅಂತಾರೆ. ಸ್ನೇಹಿತರೆ, ಮುಕುಂದ ಮತ್ತೆ ಮನೆಗೆ ವಾಪಸ್ ಹೋಗಿ ಅಭಿನವ್ಗೆ ಹುಷಾರಿಲ್ಲ ಅಂತ ತಂದೆ ತಾಯಿಗೆ ಹೇಳಿ ಒಬ್ಬನೇ ಶಾಲೆಗೆ ನಡೆದುಕೊಂಡು ಹೋಗ್ತಾನೆ. ಮನೆಯಿಂದ ಶಾಲೆ ಕೇವಲ 250 ಮೀಟರ್ ಇರುತ್ತೆ. ಹಾಗಾಗಿ ಪ್ರತಿದಿನ 5 ನಿಮಿಷದಲ್ಲೇ ನಡೆದುಕೊಂಡು ಈತ ಶಾಲೆಗೆ ಹೋಗ್ತಾ ಇದ್ದ. ಮುಕುಂದ ಹೋಗುತ್ತಾ ಇದ್ದ ಶಾಲೆಯ ಕೇವಲ 150 ಮೀಟರ್ ದೂರದಲ್ಲಿ ಒಂದು ಪಬ್ಲಿಕ್ ಪಾರ್ಕ್ ಇದೆ. ಮುಕುಂದನ ತಾಯಿ ಪ್ರತಿದಿನ ಸಂಜೆ 4 ಗಂಟೆಗೆ ವಾಕಿಂಗ್ ಮಾಡೋದಕ್ಕೆ ಈ ಪಾರ್ಕಿಗೆ ಬರುತ್ತಾರೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಚೆಕ್ ಮಾಡಿ. ಪ್ರತಿದಿನ ಮುಕುಂದ ಸಂಜೆ 5 ಗಂಟೆಗೆ ಶಾಲೆ ಮುಗಿಸಿಕೊಂಡು ಪಾರ್ಕಿಗೆ ಬರ್ತಾ ಇದ್ದ. ಅಮ್ಮ ಮಗ ಇಬ್ಬರು ಮನೆಗೆ ವಾಪಸ್ ಹೋಗ್ತಾ ಇದ್ರು. ಆದ್ರೆ ಈ ಬಾರಿ ಎಲ್ಲ ಉಲ್ಟಾ ಆಗುತ್ತೆ. ಸಂಜೆ 5:30 ಆದ್ರೂ ಕೂಡ ಮುಕುಂದ ಪಾರ್ಕಿಗೆ ಬರೋದಿಲ್ಲ. ಬಹುಶಃ ಮನೆಗೆ ಏನಾದ್ರೂ ಹೋಗಿರಬಹುದು ಅಂತ ತಾಯಿ ಮನೆಗೆ ಓಡಿ ಹೋಗ್ತಾಳೆ. ಆದರೆ ಮನೆಯ ಮುಂದೆ ಮುಕುಂದ ಇಲ್ಲ. ಮನೆ ಒಳಗಡೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂತಂದ್ರೆ ಮನೆ ಬೀಗದ ಕೈ ಮುಕುಂದನ ತಾಯಿ ಹತ್ರನೇ ಇದೆ.
ಸಂಜೆ 6 ಗಂಟೆ ಆಗಿದೆ, ಮುಕುಂದ ಪತ್ತೆ ಇಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಮುಕುಂದನ ತಾಯಿ ಮುಕುಂದನ ತಂದೆಗೆ ಕರೆ ಮಾಡಿ ಎಲ್ಲ ವಿಚಾರವನ್ನು ತಿಳಿಸ್ತಾರೆ. ತಂದೆ ತಾಯಿ ಇಬ್ಬರು ಪ್ರಿನ್ಸಿಪಾಲ್ ಹತ್ರ ಹೋಗಿ ವಿಚಾರಿಸ್ತಾರೆ. ಎಲ್ಲರೂ ಹೇಳುತ್ತಾ ಇರೋದು ಒಂದೇ ಮಾತು, ಎಲ್ಲ ವಿದ್ಯಾರ್ಥಿಗಳು 5 ಗಂಟೆ ಸಂಜೆ ಶಾಲೆಯಿಂದ ಹೊರ ಹೋದರು. ಮುಕುಂದ ಕೂಡ ಶಾಲೆಯಿಂದ ಹೊರಗಡೆ ಹೋಗಿದ್ದನ್ನ ಎಲ್ಲರೂ ಕೂಡ ನೋಡಿದ್ದಾರೆ. ಶಾಲೆ ವಾಚ್ಮನ್ ಕೂಡ ಹೇಳ್ತಾರೆ, ನಿಮ್ಮ ಮಗ ಸ್ನೇಹಿತರ ಜೊತೆ ಮಾತನಾಡುತ್ತಾ ಆಟ ಆಡುತ್ತಾ ನಗುತ್ತಾ ಶಾಲೆಯಿಂದ ಹೊರಗಡೆ ಹೋಗಿದ್ದನ್ನ ನಾನು ನೋಡಿದ್ದೇನೆ. ಮುಕುಂದನ ತಂದೆ ಮುಕುಂದನ ಸ್ನೇಹಿತರ ಮನೆಗೆ ಹೋಗಿ ವಿಚಾರಿಸ್ತಾರೆ. ಯಾರಿಗೂ ಮುಕುಂದನ ಬಗ್ಗೆ ಗೊತ್ತಿಲ್ಲ. ಮುಕುಂದನ ಆಪ್ತ ಸ್ನೇಹಿತ ಮತ್ತು ಫ್ಯಾಮಿಲಿ ಫ್ರೆಂಡ್ ಅಭಿನವ್ ಹತ್ರ ವಿಚಾರಿಸೋಣ ಅನ್ಕೊಂತಾರೆ. ಆದರೆ ಅಭಿನವ್ ಶಾಲೆಗೆ ಹೋಗಿಲ್ಲ ಅಂತ ಮುಕುಂದನೇ ಹೇಳಿದ್ದ. ಅಭಿನವ್ ಶಾಲೆಗೆ ಹೋಗಿಲ್ಲ, ಮುಕುಂದನನ್ನು ಭೇಟಿ ಮಾಡಿಲ್ಲ. ಅಭಿನವ್ಗೆ ಈ ವಿಚಾರದ ಬಗ್ಗೆ ಏನು ಗೊತ್ತಿಲ್ಲ ಅಂತ ಸುಮ್ಮನಾಗಿ ಬಿಡ್ತಾರೆ. ಎಷ್ಟು ಹುಡುಕಿದ್ರೂ ಮುಕುಂದ ಸಿಗಲ್ಲ. ಹಾಗಾಗಿ ಬೇರೆ ದಾರಿ ಇಲ್ಲ, ಬೇರೆ ಚಾಯ್ಸ್ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಮ ಮಗ ಮುಕುಂದ ಮಿಸ್ಸಿಂಗ್ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಸ್ವೀಕರಿಸಿದ ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರು ಸಮಯ ವ್ಯರ್ಥ ಮಾಡದೆ ಇನ್ವೆಸ್ಟಿಗೇಷನ್ ಆರಂಭ ಮಾಡಿ ಬಿಡ್ತಾರೆ. ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರು ಮೊದಲು ಇನ್ವೆಸ್ಟಿಗೇಷನ್ ಆರಂಭ ಮಾಡಿದ್ದೇ ಶಾಲೆಯಿಂದ. ಮುಕುಂದನವರಿಗೆ ಪಾಠ ಮಾಡಿದ ಶಿಕ್ಷಕರು, ಶಾಲೆ ಪ್ರಿನ್ಸಿಪಾಲ್ ಮತ್ತು ಶಾಲೆಯ ಸೆಕ್ಯೂರಿಟಿ ಗಾರ್ಡ್ ಜೊತೆ ಮಾತನಾಡ್ತಾರೆ. ಎಲ್ಲರೂ ಹೇಳೋದು ಒಂದೇ ಮಾತು, ಮುಕುಂದ ಶಾಲೆಗೆ ಬಂದಿದ್ದ, ಅಟೆಂಡೆನ್ಸ್ ಕೂಡ ಇದೆ, ಇವತ್ತು ಮ್ಯಾಥಮೆಟಿಕ್ಸ್ ಟೆಸ್ಟ್ ಕೂಡ ಇತ್ತು, ಟೆಸ್ಟ್ ಅಟೆಂಡ್ ಮಾಡಿದ್ದಾನೆ. ಮ್ಯಾಥ್ಸ್ ಟೀಚರ್ಗೆ ಮುಕುಂದ ನನ್ನ ತಾಯಿ ಪಾರ್ಕಲ್ಲಿ ಕಾಯುತ್ತಾ ಇದ್ದಾರೆ, ನಾನು ಅಲ್ಲಿಗೆ ಹೋಗುತ್ತಾ ಇದ್ದೀನಿ, ಬಾಯ್ ಬಾಯ್ ಅಂತ ಹೇಳಿದ್ನಂತೆ. ಮುಕುಂದ ಎಂದಿನಂತೆ ತಾಯಿಯನ್ನು ನೋಡೋದಕ್ಕೆ ಪಾರ್ಕ್ ಕಡೆ ಹೊರಟಿದ್ದ ಅಂತ ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರಿಗೆ ಒಂದು ವಿಚಾರ ಕನ್ಫರ್ಮ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ಒಂದು ಮುಖ್ಯವಾದ ವಿಚಾರ ಗಮನಿಸಬೇಕು. ಅದು ಏನಪ್ಪಾ ಅಂತಂದ್ರೆ, ಶಾಲೆಯಿಂದ ಪಬ್ಲಿಕ್ ಪಾರ್ಕಿಗೆ 150 ಮೀಟರ್ ಅಂತರ ಇರುತ್ತೆ. ಈ ಕೇವಲ 150 ಮೀಟರ್ ಅಂತರದ ರಸ್ತೆ ಇಡೀ ನಗರದಲ್ಲೇ ಅತ್ಯಂತ ಬ್ಯುಸಿಯಾದ ರಸ್ತೆ. ಈ 150 ಮೀಟರ್ ರಸ್ತೆಯಲ್ಲಿ ಏನೆಲ್ಲ ಬರುತ್ತೆ ಗೊತ್ತಾ? Super market, city market, private bus stand, government bus stand. ಈಗ ನೀವೇ ಲೆಕ್ಕ ಹಾಕಬಹುದು ಎಷ್ಟು ಬ್ಯುಸಿ ರೋಡ್ ಅಂತ. ಇಷ್ಟೊಂದು ಬ್ಯುಸಿ ರೋಡಲ್ಲಿ ಒಬ್ಬನೇ ಪ್ರತಿದಿನ ನಡೆದುಕೊಂಡು ಬಂದು ಪಾರ್ಕಿಗೆ ಬರ್ತಾ ಇದ್ದ. ಕಳೆದ 5 ವರ್ಷದಿಂದಲೂ ಇದೇ ತರ ಮಾಡುತ್ತಾ ಇದ್ದ ಕಾರಣ ಮುಕುಂದನಿಗೆ ಈ ಒಂದು ರಸ್ತೆ ತುಂಬಾ ಅಭ್ಯಾಸವಾಗಿ ಬಿಟ್ಟಿದೆ. ಇನ್ಸ್ಪೆಕ್ಟರ್ ಪ್ರಶಾಂತ್ ಶಾಲೆಯ CCTV footage collect ಮಾಡಿ ಪರಿಶೀಲನೆ ಮಾಡ್ತಾರೆ. ಮುಕುಂದನ್ ಶಾಲೆಯಿಂದ ಹೊರ ಬಂದಿರೋದು ಕಂಡು ಬರುತ್ತೆ. ನಂತರ ಮುಕುಂದನ್ ಎಲ್ಲಿಗೆ ಹೋದ, ಏನಾದ, CCTV footage ಅಲ್ಲಿ ಯಾವುದೇ ಮಾಹಿತಿ ಸಿಗಲ್ಲ. ಶಾಲೆಯ ಸುತ್ತಮುತ್ತ ಇರುವ ಮಾರ್ಕೆಟ್ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಅತಿ ದೊಡ್ಡ ಸುಳಿವು ಪೊಲೀಸ್ ಅಧಿಕಾರಿಗಳಿಗೆ ಸಿಗುತ್ತೆ. ಸ್ನೇಹಿತರೆ, ಸಿಟಿ ಮಾರ್ಕೆಟ್ ಮಧ್ಯಭಾಗದಲ್ಲಿ ಇರುವ ಒಂದು ಗಾರ್ಬೇಜ್ ಒಳಗಡೆ ಮುಕುಂದನ ಸ್ಕೂಲ್ ಬ್ಯಾಗ್, ಲಂಚ್ ಬ್ಯಾಗ್ ಕಂಡುಬರುತ್ತೆ. ಮುಕುಂದನ ತಂದೆ ತಾಯಿ ಇದನ್ನು ನೋಡಿ ಫುಲ್ ಶಾಕ್ ಆಗಿ ಅಳಲು ಶುರು ಮಾಡ್ತಾರೆ.
ನನ್ನ ಮಗುವನ್ನು ಯಾರೋ ಕಿಡ್ನಾಪ್ ಮಾಡಿಬಿಟ್ಟಿದ್ದಾರೆ, ಎಲ್ಲಿಗೆ ಕರೆದುಕೊಂಡು ಹೋಗಿದ್ದಾರೋ, ಏನ್ ಮಾಡ್ತಾ ಇದ್ದಾರೋ ಇನ್ಸ್ಪೆಕ್ಟರ್, ದಯವಿಟ್ಟು ಬೇಗ ನನ್ನ ಮಗುವನ್ನು ಹುಡುಕಿ ಅಂತ ಅಳುತ್ತಾರೆ. ಈ ಒಂದು ಘಟನೆ ಆಗಿ ಒಂದು ದಿನದ ಬಳಿಕ ಮುಕುಂದನ್ ತಂದೆಗೆ ಅನ್ನೋನ್ ನಂಬರಿಂದ ಕರೆ ಬರುತ್ತೆ. ನಿಮ್ಮ ಮಗ ಮುಕುಂದನ್ ನಮ್ಮ ಬಳಿ ಇದ್ದಾನೆ, ಜೀವಂತವಾಗಿ ವಾಪಸ್ ಬರಬೇಕಂತಂದರೆ 2 ಕೋಟಿ ರೂಪಾಯಿ ದುಡ್ಡು ಕೊಡಬೇಕು, ಪೊಲೀಸ್ ಹತ್ತಿರ ಹೋದರೆ ನಿಮ್ಮ ಮಗ ಫಿನಿಶ್ ಅಂತ ಹೆದರಿಸ್ತಾರೆ. ಸ್ನೇಹಿತರೆ, ತಕ್ಷಣ ಮುಕುಂದನ್ ತಂದೆ ಕಿಡ್ನಾಪರ್ ಕರೆ ಮಾಡಿರುವ ಮಾಹಿತಿಯನ್ನು ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರಿಗೆ ತಿಳಿಸ್ತಾರೆ. 2 ಕೋಟಿ ರೂಪಾಯಿ ಡೈರೆಕ್ಟ್ ಆಗಿ ದೊಡ್ಡ ಅಮೌಂಟ್ ಅನ್ನು ಕೇಳುತ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಬಳಿ 2 ಕೋಟಿ ರೂಪಾಯಿ ದುಡ್ಡಿರೋದು ಅವರಿಗೆ ಗೊತ್ತಾಗಿದೆ. ಸುಮ್ಮನೆ ಯಾರು ಬೇಕೋ ಅವರನ್ನು ಕಿಡ್ನಾಪ್ ಮಾಡಿ 2 ಕೋಟಿ ರೂಪಾಯಿ ಬೇಡಿಕೆ ಇಡಲ್ಲ, ತುಂಬಾ ಯೋಚನೆ ಮಾಡಿ ಕಿಡ್ನಾಪ್ ಮಾಡಿದ್ದಾರೆ ಅಂತಾರೆ ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರು. ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರ ಕೈಗೆ ಮಾರ್ಕೆಟ್ CCTV ಫೂಟೇಜ್ಗಳು ಸಿಗುತ್ತೆ. CCTV footage ಅಲ್ಲಿ ಇನ್ಸ್ಪೆಕ್ಟರ್ಗೆ ಅತಿ ದೊಡ್ಡ ಕನ್ಫ್ಯೂಸ್ ಆಗುವ ಒಂದು ಫೂಟೇಜ್ ಕಂಡು ಬರುತ್ತೆ. ಮಾರ್ಕೆಟಿಂದ ಪಾರ್ಕಿಗೆ ಹೋಗುವಾಗ ಮುಕುಂದ ಕಾರ್ ಒಳಗಡೆ ಕುಂತಿರುವ ವ್ಯಕ್ತಿಯ ಜೊತೆ ನಗುತ್ತಾ ಮಾತನಾಡ್ತಾನೆ. ಸ್ವತಃ ಕಾರ್ ಒಳಗೆ ಮುಕುಂದನೇ ಹೋಗ್ತಾನೆ. ಯಾರು ಕೂಡ ಮುಕುಂದನನ್ನು ಬಲವಂತವಾಗಿ ಕಾರ್ ಒಳಗೆ ಎಳೆದುಕೊಳ್ಳೋದಾಗಲಿ ಕಿಡ್ನಾಪ್ ಮಾಡೋದಾಗಲಿ ಮಾಡಿಲ್ಲ. ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರಿಗೆ ಕನ್ಫ್ಯೂಸ್, ಇಷ್ಟೊಂದು ಫ್ರೆಂಡ್ಲಿಯಾಗಿ ಯಾರ ಜೊತೆ ಮಾತನಾಡ್ತಾ ಇದ್ದಾನೆ, ಕಾರ್ ಒಳಗಡೆ ಕುಂತಿರುವ ಮುಖ ಮಾತ್ರ ಕಾಣ್ತಾ ಇಲ್ಲ. ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರು ಈ ರೀತಿ ಕನ್ಫ್ಯೂಸ್ ಆಗುವ ಒಂದು ವಿಚಿತ್ರ ಪ್ರಕರಣವನ್ನು ಮೊದಲ ಬಾರಿ ನೋಡಿದ್ದಂತೆ. ನಂತರ ಸ್ವಲ್ಪ ದೂರ ಹೋದ ಮೇಲೆ ಮಾರ್ಕೆಟ್ ಮಧ್ಯಭಾಗದಲ್ಲಿ ಇರುವ ಗಾರ್ಬೇಜ್ ಅಲ್ಲಿ ಮುಕುಂದನ ಸ್ಕೂಲ್ ಬ್ಯಾಗ್, ಲಂಚ್ ಬ್ಯಾಗ್ ಬಿಸಾಕಿ ಹೋಗ್ತಾರೆ. ಕಾರ್ ಒಳಗಡೆ ಯಾರಿದ್ದಾರೆ ಮಾಹಿತಿ ಇಲ್ಲ, ಕಾರಲ್ಲಿ ನಂಬರ್ ಪ್ಲೇಟ್ ಇಲ್ಲ, ಕಾರನ್ನು ಟ್ರ್ಯಾಕ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರ ಡೆಡಿಕೇಶನ್ ಎಷ್ಟಿರುತ್ತೆ ಅಂತಂದ್ರೆ ಮಧ್ಯರಾತ್ರಿ 3 ಗಂಟೆ ಆದ್ರೂ ಕೂಡ ಇದೇ ಕೇಸ್ ಮೇಲೆ ಪ್ರಶಾಂತ್ ಅವರು ಸ್ಟಡಿ ಮಾಡ್ತಾ ಇರ್ತಾರೆ. ಮುಕುಂದನ ಕಾರ್ ಒಳಗಡೆ ಇರುವ ವ್ಯಕ್ತಿಯ ಜೊತೆ ನಗುತ್ತಾ ಮಾತನಾಡುತ್ತಾ ಇದ್ದಾನೆ ಅಂದ ಮೇಲೆ ಮುಕುಂದನಿಗೆ ಬಹಳ ಪರಿಚಯ ಇರುವ ವ್ಯಕ್ತಿನೇ ಆಗಿರ್ತಾನೆ. ಸ್ನೇಹಿತರೆ, ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರು ಬೆಳಗ್ಗೆ ಮುಕುಂದನ ತಂದೆಗೆ ಕರೆ ಮಾಡಿ ಮಾಹಿತಿ ಕೇಳ್ತಾರೆ. 2 ಕೋಟಿ ರೂಪಾಯಿ ದುಡ್ಡು ಕೇಳುತ್ತಾ ಇದ್ದಾರೆ ಅಂದ ಮೇಲೆ ನಿಮ್ಮ ಬಳಿ 2 ಕೋಟಿ ರೂಪಾಯಿ ಕ್ಯಾಶ್ ಇದೆ, 2 ಕೋಟಿ ರೂಪಾಯಿ ದುಡ್ಡಿನ ಬಗ್ಗೆ ಮೂರನೇ ವ್ಯಕ್ತಿ ಯಾರಿಗಾದ್ರೂ ಹೇಳಿದ್ರ ಅಂತ ಕೇಳ್ತಾರೆ. ಈ ದುಡ್ಡಿನ ವಿಚಾರದ ಬಗ್ಗೆ ಮನೆ ಹೊರಗಡೆ ಯಾರ ಹತ್ರನೂ ಮಾತನಾಡಿಲ್ಲ, ಕೇವಲ ಮನೆ ಒಳಗಡೆ ಅಷ್ಟೇ ಮಾತನಾಡ್ತಾ ಇದ್ವಿ. ನಾವು ದುಡ್ಡಿನ ವಿಚಾರ ಮಾತನಾಡುವಾಗ ಮುಕುಂದ ಕೂಡ ನಮ್ಮ ಬಳಿಯೇ ಇದ್ದ. ಈ 2 ಕೋಟಿಯ ಬಗ್ಗೆ ಮುಕುಂದನಿಗೂ ಕೂಡ ಗೊತ್ತಿದೆ. ನಾನು ಒಬ್ಬ ಮೆಡಿಕಲ್ ರೆಪ್ರೆಸೆಂಟೇಟಿವ್, ನನಗೆ ಬರುತ್ತಿರುವ ಸ್ಯಾಲರಿ ಕೇವಲ 25,000. 2 ಕೋಟಿ ರೂಪಾಯಿ ದುಡ್ಡು ನನ್ನ ಬಳಿ ಇದೆ, ಆದರೆ ಇದು ನಾನು ದುಡಿದ ದುಡ್ಡಲ್ಲ. ನಮ್ಮ ತಂದೆಯವರು ಒಂದು ತಿಂಗಳ ಹಿಂದೆ ತೀರಿಕೊಂಡರು. ನಮ್ಮ ತಂದೆ ಮಾಡಿಟ್ಟಿದ್ದ ಆಸ್ತಿಯನ್ನು ಮಾರಿ ಬಂದ ದುಡ್ಡೇ ಈ 2 ಕೋಟಿ ರೂಪಾಯಿ. ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರು ಹೇಳುತ್ತಾರೆ, ನೀವು ಹೊರಗಡೆ ವ್ಯಕ್ತಿಗೆ 2 ಕೋಟಿ ರೂಪಾಯಿ ದುಡ್ಡಿನ ಬಗ್ಗೆ ಹೇಳಿಲ್ಲ ಅಂತಂದ ಮೇಲೆ ನಿಮ್ಮ ಮಗ ಮುಕುಂದನ ಬಾಯಿಂದ 2 ಕೋಟಿ ರೂಪಾಯಿ ದುಡ್ಡು ಹೊರಬಂದಿದೆ. ಕಿಡ್ನಾಪರ್ ಕಾರ್ ಒಳಗಡೆ ಹೋಗುವಾಗ ಮುಕುಂದ ನಗುತ್ತಾ ಕಾರ್ ಒಳಗಡೆ ಹೋಗ್ತಾನೆ. ಅಲ್ಲಿಗೆ ಮುಕುಂದನಿಗೆ ಪರಿಚಯ ಇರುವ ವ್ಯಕ್ತಿ ಅಥವಾ ನಿಮಗೆ ಪರಿಚಯ ಇದ್ದು ಮುಕುಂದನಿಗೆ ಗೊತ್ತಿರುವ ವ್ಯಕ್ತಿನೇ ಈ ಕಿಡ್ನಾಪ್ ಕೆಲಸ ಮಾಡಿದ್ದಾರೆ. ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರು ಮತ್ತೆ ಶಾಲೆಗೆ ಹೋಗ್ತಾರೆ. ಮುಕುಂದ ಅವರ ಕ್ಲೋಸ್ ಫ್ರೆಂಡ್ಸ್ ಹತ್ರ ಇನ್ಸ್ಪೆಕ್ಟರ್ ಮಾತನಾಡ್ತಾರೆ. ನಾವ್ ಯಾರು ಕೂಡ ಮುಕುಂದನಿಗೆ ಕ್ಲೋಸ್ ಫ್ರೆಂಡ್ಸ್ ಇಲ್ಲ, ನಾವೆಲ್ಲರೂ ಬರೀ ಫ್ರೆಂಡ್ಸ್ ಅಷ್ಟೇ. ಮುಕುಂದನಿಗೆ ಕ್ಲೋಸ್ ಫ್ರೆಂಡ್ಸ್ ಅಂತ ಇರೋದು ಅಭಿನವ್. ಅಭಿನವ್ ಹತ್ರ ಎಲ್ಲ ಹೇಳಿರ್ತಾನೆ, ಅಭಿನವ್ನ ಕೇಳಿ ನೋಡಿ ಸರ್ ಅಂತ ಅಂತಾರೆ. ಅದಕ್ಕೆ ಶಿಕ್ಷಕಿ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಹೇಳ್ತಾರೆ, ಅಭಿನವ್ ಒಂದು ವಾರದಿಂದ ಹುಷಾರಿಲ್ಲ ಅಂತ ಶಾಲೆಗೆ ಬಂದಿಲ್ಲ. ಅಷ್ಟೇ ಅಲ್ಲ, ಅಭಿನವ್ ತಂದೆ ಇದೇ ಶಾಲೆಯಲ್ಲಿ ಬಸ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದವರು. ಮಗನಿಗೆ ಹುಷಾರಿಲ್ಲ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೇವೆ ಅಂತ ಹೇಳಿ ಅವರು ಕೂಡ 4 ದಿನದಿಂದ ಬಂದಿಲ್ಲ. ಇನ್ಸ್ಪೆಕ್ಟರ್ಗೆ ಅನುಮಾನ ಶುರು ಆಗುತ್ತೆ. ತಕ್ಷಣ ಅಭಿನವ್ ಮನೆಗೆ ಹೋಗ್ತಾರೆ. ಅಕ್ಕಪಕ್ಕದ ಮನೆಯವರನ್ನು ಕೇಳಿದ್ದಕ್ಕೆ ಏನಂತಾರಪ್ಪ ಅಂತಂದ್ರೆ, ಮನೆ ಮಂದಿಯೆಲ್ಲ ಅಭಿನವ್ ಅಜ್ಜಿಯನ್ನ ನೋಡೋದಕ್ಕೆ ಹಳ್ಳಿಗೆ ಹೋಗಿದ್ದಾರೆ ಅಂತ ಅಂತಾರೆ. ಶಾಲೆಯಲ್ಲಿ ಹುಷಾರಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಅಕ್ಕಪಕ್ಕದ ಮನೆಯವರಿಗೆ ಅಜ್ಜಿಯನ್ನು ನೋಡೋದಕ್ಕೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ಮನೆ ಬೀಗವನ್ನು ಒಡೆದು ಒಳಗೆ ಹೋಗ್ತಾರೆ. ಇನ್ಸ್ಪೆಕ್ಟರ್ ಅವರು ಏನು ಅನುಮಾನ ಪಟ್ಟಿದ್ರೋ ಅದು ನಿಜ ಆಗುತ್ತೆ. ಅಭಿನವ್ ಮನೆ ಒಳಗಡೆ ಇನ್ವೆಸ್ಟಿಗೇಷನ್ ಮಾಡುವಾಗ ಮುಕುಂದನ ಐಡಿ ಕಾರ್ಡ್ ಸಿಕ್ಬಿಡುತ್ತೆ. ಅಲ್ಲಿಗೆ ಕನ್ಫರ್ಮ್ ಆಗುತ್ತೆ ಅಭಿನವ್ ತಂದೆನೇ ಕಿಡ್ನಾಪರ್ ಅಂತ. ಇನ್ಸ್ಪೆಕ್ಟರ್ ಪ್ರಶಾಂತ್ ಅವರು ತಕ್ಷಣ ಅಭಿನವ್ ತಂದೆನ ಟ್ರ್ಯಾಕ್ ಮಾಡಿ ಅರೆಸ್ಟ್ ಮಾಡ್ತಾರೆ. ಪೊಲೀಸ್ ಅಧಿಕಾರಿಗಳು ಕೇವಲ 2 ನಿಮಿಷ ಮುಕುಂದನನ್ನು ಹುಡುಕೋದನ್ನ ತಡ ಮಾಡಿದ್ರು ಕೂಡ ಮುಕುಂದ ಹೆಣವಾಗ್ತಿದ್ನಂತೆ. 2 ಕೋಟಿ ಕೊಟ್ಟರು ಕೂಡ ಕೊಲ್ಲುತ್ತಾ ಇದ್ರಂತೆ, ಕೊಟ್ಟಿಲ್ಲ ಅಂದ್ರೂ ಕೂಡ ಕೊಲ್ಲುತ್ತಾ ಇದ್ರಂತೆ. ಕಾರಣ ಏನಪ್ಪಾ ಅಂತಂದ್ರೆ, ಮುಕುಂದ ಕಿಡ್ನಾಪರ್ ಅಭಿನವ್ ತಂದೆ ಅವರ ಮುಖ ನೋಡಿದ್ದಾನೆ. 2 ಕೋಟಿ ದುಡ್ಡಿಸ್ಕೊಂಡು ಮುಕುಂದನನ್ನು ರಿಲೀಸ್ ಮಾಡಿದ್ರೆ ಹೊರಗಡೆ ಹೋಗಿ ಅಭಿನವ್ ತಂದೆನೆ ನನ್ನನ್ನು ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿಬಿಡ್ತಾನೆ ಎಂಬುವ ಭಯ. ಹಾಗಾಗಿ ಮುಕುಂದನನ್ನು ಸಾಯಿಸ್ಬಿಡೋಣ ಅಂತ ಫಿಕ್ಸ್ ಮಾಡಿದ್ರಂತೆ. ಇನ್ಸ್ಪೆಕ್ಟರ್ ಪ್ರಶಾಂತ್ ಅಂಡ್ ಟೀಮ್ ಮುಕುಂದನನ್ನು ಸೇಫ್ ಆಗಿ ಕರ್ಕೊಂಡು ಬಂದು ತಂದೆ ತಾಯಿಯ ಬಳಿ ಬಿಟ್ಟು ಹೋಗ್ತಾರೆ. 2 ಕೋಟಿ ರೂಪಾಯಿ ದುಡ್ಡಿನ ವಿಚಾರವನ್ನು ಕೇಳಿಸಿಕೊಂಡ ಮುಕುಂದನ್ ಅಭಿನವ್ ಮನೆಗೆ ಹೋಗಿ ನಮ್ಮ ಬಳಿ 2 ಕೋಟಿ ರೂಪಾಯಿ ಇದೆ ಗೊತ್ತಾ ಅಂತ ಹೇಳಿದ್ನಂತೆ. ಈ ದುಡ್ಡಿನ ಬಗ್ಗೆ ಕೇಳಿಸಿಕೊಂಡ ಅಭಿನವ್ ತಂದೆ ಹೇಗಾದ್ರೂ ಮಾಡಿ 2 ಕೋಟಿ ರೂಪಾಯಿ ನನಗೆ ಬರಬೇಕು ಅಂತ ಕಿಡ್ನಾಪ್ ಪ್ಲಾನ್ ಮಾಡಿ ಮುಕುಂದನನ್ನು ಸಾಯಿಸುವ ಯೋಚನೆ ಮಾಡಿದ್ನಂತೆ. ಅಭಿನವ್ ಮುಕುಂದನ್ ಜೊತೆಗಿದ್ದರೆ ಪ್ಲಾನ್ ಸಕ್ಸಸ್ ಆಗಲ್ಲ ಅಂತ ಅಭಿನವ್ಗೆ ಹುಷಾರಿಲ್ಲ, ನೀನು ಶಾಲೆಗೆ ಹೋಗು ಅಂತ ಸುಳ್ಳು ಹೇಳ್ತಾನೆ. ಮತ್ತೊಂದು ಕಡೆ ಅಭಿನವ್ನ ಅಜ್ಜಿ ಮನೆಗೆ ಕಳಿಸ್ತಾನೆ. ಸ್ನೇಹಿತರೆ, ಈ ರೀತಿ ಆಗುತ್ತೆ ಅಂತಾನೆ ಮಕ್ಕಳ ಮುಂದೆ ಫೈನಾನ್ಷಿಯಲ್ ವಿಚಾರದ ಬಗ್ಗೆ ಆಗಿರ್ಬೋದು, ದುಡ್ಡಿನ ವಿಚಾರ ಬಗ್ಗೆ ಆಗಿರಬಹುದು, ಕಷ್ಟಗಳ ವಿಚಾರ ಬಗ್ಗೆ ಆಗಿರಬಹುದು ಮಾತನಾಡಬಾರದು.
ಮಕ್ಕಳ ಮುಂದೆ ಹುಷಾರಾಗಿ ಇರಬೇಕು, ಇಲ್ಲಾಂದ್ರೆ ಈ ರೀತಿಯ ಘಟನೆಗಳು ನಡೆಯುತ್ತಾನೆ ಇರುತ್ತೆ. ಸ್ನೇಹಿತರೆ, ಒಂದು ಪಕ್ಷ ಏನಾದರೂ ಪೊಲೀಸರು ಇರಲಿಲ್ಲ ಅಂದಿದ್ರೆ 2 ಕೋಟಿ ರೂಪಾಯಿ ದುಡ್ಡು ಹೋಗ್ತಾ ಇತ್ತು, ಮುಕುಂದನ ಪ್ರಾಣ ಕೂಡ ಹೋಗ್ತಾ ಇತ್ತು. ಇನ್ಸ್ಪೆಕ್ಟರ್ ಪ್ರಶಾಂತ್ ಅಂಡ್ ಟೀಮಿಗೆ ಭಾರತ ದೇಶಾದ್ಯಂತ ಅಭಿನಂದನೆಗಳ ಸುರಿಮಳೆ ಬರ್ತಾ ಇದೆ. ಸ್ನೇಹಿತರೆ, ಪೊಲೀಸ್ ಟೀಮಿಗೂ ನಾವು ಕೂಡ ಧನ್ಯವಾದ ತಿಳಿಸೋಣ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಚೆಕ್ ಮಾಡಿ.